ನಾಪೋಕ್ಲು ಸಮೀಪದ ಹಳೇ ತಾಲೂಕು ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಅಭಿಯಾನ ಕಾರ್ಯಕ್ರಮ ವಿವಿಧ ಬಗೆಯ ಪೌಷ್ಟಿಕ ಆಹಾರ ಪ್ರದರ್ಶನದೊಂದಿಗೆ ಯಶಸ್ವಿಯಾಗಿ ನಡೆಯಿತು. ಅಂಗನವಾಡಿ ಕೇಂದ್ರದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪ್ರಭಾರ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸೀತಾಲಕ್ಷ್ಮಿ, ಮಕ್ಕಳಲ್ಲಿರುವ ಅಪೌಷ್ಟಿಕತೆಯನ್ನು ದೂರ ಮಾಡಲು ಪೌಷ್ಟಿಕಾಂಶವುಳ್ಳ ಆಹಾರವನ್ನು ನೀಡಬೇಕು. ಅಪೌಷ್ಟಿಕತೆಯು ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಮಕ್ಕಳಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಅಲ್ಲದೆ ಇದರಿಂದ ಮಕ್ಕಳಲ್ಲಿ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ದುರ್ಬಲಗೊಳಿಸುತ್ತದೆ. ಇದರಿಂದ ಮಕ್ಕಳಲ್ಲಿ ವರ್ಷದಿಂದ ವರ್ಷಕ್ಕೆ ಅಪೌಷ್ಟಿಕತೆ ಹೆಚ್ಚಾಗುವಂತಾಗುತ್ತದೆ. ಇದನ್ನು ತಡೆಯಲು ಸಮತೋಲನ ಆಹಾರವಾದ ಸೊಪ್ಪು, ತರಕಾರಿ, ಹಣ್ಣುಗಳು, ಏಕದಳ ಮತ್ತು ದ್ವಿದಳ ಧಾನ್ಯಗಳು, ವಿಶೇಷವಾಗಿ ಸಿರಿಧಾನ್ಯ ಬಳಸುವಂತಾಗಬೇಕೆಂದು ತಿಳಿಸಿದರು.
ಮತ್ತೆ ರಕ್ತಹೀನತೆ ಮೇನ್ ಆಗಿ ನಾವು ಈ ಉದ್ದೇಶನೇ ಇದು ಆರ್ ಜೀರೋ ಟು ಸಿಕ್ಸ್ years ಮಕ್ಕಳಲ್ಲಿ, ಗರ್ಭಿಣಿ ಬಾಣಂತಿಯರಲ್ಲಿ, ಕಿಶೋರಿಯಲ್ಲಿ ರಕ್ತಹೀನತೆಯನ್ನು ತಡೆಗಟ್ಟುವುದು. ಅಂದ್ರೆ ನಮ್ಮ ಎಚ್ ಬಿ ಪ್ರಮಾಣ ಕಡಿಮೆ ಆಗಿದೆ. ನಮ್ಮಲ್ಲಿ ನಾವು ಫುಡ್ ಅನ್ನ ಹೆಚ್ಚಾಗಿ ನಾವು ತರಕಾರಿಗೆ ಗಮನ ಕೊಡದೆ ಈಗ ಮಾಂಸದ ಊಟ ಅಂತಂದ್ರೆ ಹೆಚ್ಚಾಗಿ ನಾವು ಮಾಂಸದ ಕಡೆಗೆ ಬಾಗುತ್ತಾ ಇದ್ದೀವಿ. ಅಂದ್ರೆ ಪ್ರತಿಯೊಬ್ಬ ದಿವಸ ಒಂದ್ ಪೀಸ್ ಆದ್ರೂನು ನಾವು ಯೂಸ್ ಮಾಡ್ಬೇಕಂದ್ರೆ ಒಂದು ಟೇಸ್ಟ್ ಆಗ್ತದೆ ಫುಡ್ ಅಲ್ಲಿ. ಇದನ್ನೇ ನಮ್ಮ ಇಲ್ಲಿ ಕಾರ್ಯಕರ್ತೆ ಇರ್ಬೋದು, ಗ್ರಾಮಸ್ಥರಿರ್ಬೋದು, ಶ್ರೀಶಕ್ತಿ ಮೆಂಬರ್ ಇರ್ಬೋದು, ಪ್ರತಿಯೊಂದು ತರಕಾರಿಯಲ್ಲೇ ಮಾಡಿದ ವಿವಿಧ ರೀತಿಯ ಪೌಷ್ಟಿಕಾಂಶ ಯುಕ್ತವಾದ ಒಂದು ರೆಸಿಪಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ತರಹ ನಮ್ಮ ಆ, ಅಂಗನವಾಡಿ.
ಮಡಿಕೇರಿ ತಾಲೂಕು ಅಂಗನವಾಡಿ ಕೇಂದ್ರದ ಮೇಲ್ವಿಚಾರಕಿ ಶಿಲ್ಪಾ ಅಶೋಕ್ ರವರು ಮಾತನಾಡಿ, ಮಾತೃವಂದನಾ ಯೋಜನೆ ಹಾಗೂ ಪೋಷಣ್ ಅಭಿಯಾನದ ಕುರಿತು ಮಾಹಿತಿ ನೀಡಿ ಅಂಗನವಾಡಿ ಕೇಂದ್ರದಿಂದ ಸಿಗುವ ಸೌಲಭ್ಯಗಳ ಕುರಿತು ವಿವರಿಸಿದರು. ಬಳಿಕ ಪೌಷ್ಟಿಕಾಹಾರ ಬಳಕೆ ಕುರಿತು ಹಾಡು ಹೇಳುವ ಮೂಲಕ ಕಾರ್ಯಕ್ರಮದಲ್ಲಿ ಗಮನ ಸೆಳೆದರು.
ರಾಗಿಯ ಮುದ್ದೆಯ.
ಕಾರ್ಯಕ್ರಮದಲ್ಲಿ ಅಂಗನವಾಡಿ ಮಕ್ಕಳಿಗೆ ದೇಶಭಕ್ತಿ ಗೀತೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ಲಂಬೋದರನೆ, ವಿದ್ಯೆಗೆ ಅಧಿಪತಿ ನೀನೆ, ಗಜಮುಖನೇ, ಶರಣು ಶರಣು ಗೇಗನಪ್ಪ, ಶರಣು ಬಿಲಕನೆ.
ಬಳಿಕ ತರಕಾರಿಯಿಂದ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಆಯೋಜಿಸಿ ಅದರಿಂದ ಸಿಗುವ ಮಹತ್ವದ ಬಗ್ಗೆ ಮಕ್ಕಳಿಂದ ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರದ ಆರೋಗ್ಯ ಕಾರ್ಯಕರ್ತೆ ಉಮಾಮಹೇಶ್ವರಿ ಆರೋಗ್ಯದ ಬಗೆಗಿನ ಚುಚ್ಚುಮದ್ದಿನ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಕಾರ್ಯಕ್ರಮದಲ್ಲಿ ಸ್ತ್ರೀಶಕ್ತಿ ಸಂಘ ಸದಸ್ಯರು ಹಾಗೂ ಪೋಷಕರಿಂದ ತಯಾರಿಸಿದ ವಿವಿಧ ಬಗೆಯ ಪೌಷ್ಟಿಕ ಉಪಾಹಾರವನ್ನು ಪ್ರದರ್ಶಿಸಲಾಯಿತು. ಪ್ರದರ್ಶನದಲ್ಲಿ ವಿಜೇತರಾದವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ನೀಡಲಾಯಿತು. ಅದರಂತೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಪೋಷಕರಿಗೆ ಹಾಗೂ ಮಕ್ಕಳಿಗೆ ಸಮಾಧಾನಕರ ಬಹುಮಾನವನ್ನು ಗಣ್ಯರು ವಿತರಿಸಿದರು.
ನಾಪೋಕ್ಲು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕುಲ್ಲೇಟಿರ ಹೇಮಾವತಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೊಮ್ಮಕ್ಕಳ ಕೂಟದ ಸದಸ್ಯೆ ಅಜ್ಜೆಟಿರ ರಾಣಿ, ತಾಲೂಕು ಸ್ತ್ರೀಶಕ್ತಿ ಕೂಟದ ಕಾರ್ಯದರ್ಶಿ ಅನಿತಾ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಫ್ಲಾಗ್ ಹೇಳು ನೀನು. ಫ್ಲಾಗ್. ವಿಹಾನ, ಗಾಡಿ ಎಂತ ಗಾಡಿಯಪ್ಪ? ಯಾವುದು? ಟ್ಯಾಂಕರ್. ಇದೇನಪ್ಪ? ಫ್ಲವರ್. ವಿಶ್ವ, ರ್ಯಾಟ್ ಏನದು? ಏನು ಹೇಳು? ರ್ಯಾಟ್.